ಇವರು ತೊಗೊಂಬಂದಿದ್ದಾರೆ. ಎಲ್ಲ ಗ್ರೀನು, ಸ್ವಲ್ಪ ಬಿಸ್ಕೆಟ್ ಇದೆ ಈ ಥರ. ಆಮೇಲೆ ಚುಕ್ಕೆ ನೋಡಿ, ನೀವೇ ನೋಡ್ತಾ ಇದ್ದೀರಾ ಚುಕ್ಕೆ ನೋಡಿ. ಇದನ್ನು ಸಹ 1050 ರೂಪಾಯಿ ಹೋಗಿದೆ. ಅಂದರೆ ಬಾಕ್ಸ್ 20 kg try ಇದು. ಅಲ್ಲಿಗೆ 52.5 ರೂಪಾಯಿ ಪರ್ kg ಹೋಗಿದೆ, 52 ರೂಪಾಯಿ kg. ನಮ್ಮಲ್ಲಿ ಇದನ್ನು ತೊಗೊಂಡು ಏನಂದರೆ ನೋಡಿ, ಬನ್ನಿ ಹಂಗೆ ತೋರಿಸ್ತೀನಿ. ಈ ಕಡೆ ನೋಡಿ ಡೆಲ್ಲಿ ಪ್ಯಾಕಿಂಗ್ ಇದೆ, ಡೆಲ್ಲಿ ಪ್ಯಾಕಿಂಗ್ ಹೋಗಿ ಮಾಡ್ಕೊತಾರೆ. ಆಮೇಲೆ ನೋಡ್ರಿ, ಇದು ಬೇರೆ ಕಡೆ ಹೋಗುತ್ತೆ ಕೇರಳಗೆ. ಆಮೇಲೆ ಇನ್ನೊಂದು ಲಾಟ್ ನೋಡಿ, ಅದು ತಮಿಳ್ನಾಡಿಗೆ ಹೋಗುತ್ತೆ. ಒಬ್ಬೊಬ್ಬರು ಒಂದೊಂದು ನಮ್ಮ ಥರ ಈಗ ಈ ಕ್ರೇಟಲ್ಲಿ ತೊಗೊಂಡು ಅವ್ರಿಗೆ ನೋಡಿ, ಇದು 8.5 kg pack ಮಾಡ್ಕೊತಾರೆ ಕಾಟನ್ ಬಾಕ್ಸ್, ಅವ್ರಿಗೆ ಹೆಂಗೆ ಬೇಕೋ ಹಂಗೆ. ಇದು 9 kg pack ಮಾಡ್ಕೊತಾರೆ. ಆಮೇಲೆ ಟ್ರೈ ನೋಡಿ, ಅದು 18 kg try ಮಾಡ್ಕೊತಾರೆ. ಹಂಗಾಗಿ ನಮ್ಮ ಮಾರ್ಕೆಟಲ್ಲಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕೋ ಅವ್ರು ಪ್ಯಾಕಿಂಗ್ ಮಾಡ್ಕೊತಾರೆ. ಎಲ್ಲ ಮಾಲೂ ಹೋಗ್ತಾ ಇದೆ ನೋಡಿ. ಇದು ಅಷ್ಟೇ, ಇದು ನೋಡಿ thrips SB item over mature ಆಗಿದೆ, ಎಲ್ಲನೂ ಮಿಕ್ಸ್ ತಂದಿದ್ದಾರೆ. ಗೋಲಿ ತಾಗಿನಿಂದ ಪ್ರತಿಯೊಂದನ್ನು ಮಿಕ್ಸ್ ತೊಗೊಂಬಂದಿದ್ದಾರೆ SB item. ಇದನ್ನು ಸಹ ಇವತ್ತು 1700 ರೂಪಾಯಿ ಆಗಿದೆ. 1700 ರೂಪಾಯಿ ಅಂದರೆ 20 kg try, 1700 ರೂಪಾಯಿ 20 kg try ಹೋಗಿದೆ. ಹಾಗೇನೆ ನೋಡಿ, ಇದು ಗ್ರೀನ್ ಇದೆ, ಹಸಿರಿದೆ. ಇದು 1650 ರೂಪಾಯಿ ಇದೆ. 1650 ರೂಪಾಯಿ 20 kg try ಇದೆ. ಆಮೇಲೆ ನೋಡಿ, ಇದು ನೋಡಿ ಸೈಜ್ ಇದೆ, ಆದರೆ SBನೇ ಸೇಮ್. ನೋಡ್ರಿ ಯಾವ ಥರ ಮಚ್ಚೆ ಇದೆ, ಕೊಳೆ ರೋಗ ಅಂತಾರೆ, ಕೊಳೆ ರೋಗ ಬಂದಿರೋದು ನೋಡಿ. ನೋಡಿ, ಇದು ನಮ್ಮಲ್ಲಿ SBಗೆ ಭಾಳ ಬೇಡಿಕೆ ಇದೆ, SB ಐಟಮ್ಗೆ ಭಾಳ ಬೇಡಿಕೆ ಇದೆ. ಇದನ್ನು ಸಹ 1650 ರೂಪಾಯಿ ಹೋಗಿದೆ. 20 kg crate 1650 ರೂಪಾಯಿ ಹೋಗಿದೆ. ನೋಡಿ, ನಿಮಗೆ ಪ್ಯಾಕಿಂಗ್ ತೋರಿಸ್ತೀನಿ ಇನ್ನೂ ಒಂದು ಸರಿ ನೋಡ್ರಿ ಯಾವ್ಯಾವ ರೀತಿ ತಾವು ನೋಡಿ. ನೋಡಿ, ಇವರೊಬ್ಬರು ತೊಗೊಂಡು ಪಾಂಡಿಚೇರಿಗೆ ಕಳಿಸ್ತಾರೆ. ಪಾಂಡಿಚೇರಿಗೆ ಎಲ್ಲನೂ ಸೆಕೆಂಡ್ ಮಾಲ್. ಆಲ್ಮೋಸ್ಟು ಇವತ್ತು ಸಹ ಒಂದು 40 ಟನ್ನು ಐಟಮ್ ಬಂದಿದೆ. 40 ಟನ್ನಲ್ಲಿ 30 ಟನ್ ಆಗೋಷ್ಟು ಎಲ್ಲ SB ಮಾಲೆ, ಸೆಕೆಂಡ್ ಮಾಲು, ಗ್ರೀನ್ ಮಾಲು ಆ ಥರನೇ ಇರುತ್ತೆ. ಇನ್ನು 10 ಟನ್ ಮಾತ್ರ ಒಳ್ಳೇದು ಬಂದಿದೆ. ಒಳ್ಳೆಯದೂ ಸಹ ಒಳ್ಳೆ ರೇಟ್ ಹೋಗಿದೆ, ಒಳ್ಳೆಯದು ಸಹ ಒಳ್ಳೆ ರೇಟ್ ಹೋಗುತ್ತೆ. ನೋಡಿ, ಇದು 2100 ರೂಪಾಯಿ ಹೋಗಿದೆ.
SPL ಇದೂ ಅಂತೂ ಗ್ರೇಡಿಂಗ್ ಇಲ್ಲ, ಹಸಿರು ಎಲ್ಲ ಮಿಕ್ಸು ಇದೆ ನೋಡಿ, ಎಲ್ಲನೂ ಮಿಕ್ಸು. ಅಂದರೆ ಇದು ಟ್ರಿಪ್ಸು ಓವರ್ ಮೆಚೂರ್ 2100 ರೂಪಾಯಿ ಹೋಗಿದೆ ಇದನ್ನು ಸಹ. ನೋಡಿ, ಇಲ್ಲೊಂದು ಲಾಟ್ ಹಂಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ಫುಲ್ ಗ್ರೀನ್, ಫುಲ್ಲು ಗ್ರೀನ್, ಇದು ಫುಲ್ಲು ಗ್ರೀನು. ಆಮೇಲೆ ಅಲ್ಲೊಂದು ನೋಡಿ, ಅದನ್ನು ನೋಡಿ, ಇದು ರಾಶಿ ತೋರಿಸ್ತೀನಿ ನೋಡಿ, ಅದು ಫುಲ್ ಸಪೋರ್ಟ್ ಆದಂಗೆ ಫುಲ್ ಕಾಯೆಲ್ಲ ಸಪೋರ್ಟ ಟ್ರಿಪ್ಸು ನೋಡಿ, ಸುರಿತ ನೋಡಿ ನೋಡಿ ನೋಡಿ, ಎಲ್ಲನೂ ನಮ್ಮಲ್ಲಿ ಯಾವುದು ನಿಲ್ತಾ ಇಲ್ಲ, ಪ್ರತಿಯೊಂದಕ್ಕೂ ಡಿಮ್ಯಾಂಡ್ ಇದೆ. ಆದಷ್ಟು ರೈತರಿಗೆ ಏನು ಹೇಳ್ತೀನಿ, SB ಮಾಲು, ಸೆಕೆಂಡ್ ಮಾಲು ಆ ಥರ ಏನಾಯಿತೋ ಅದನ್ನೆಲ್ಲ ಕಳಿಸ್ಕೊಟ್ರೆ ಒಳ್ಳೆ ರೇಟ್ ಆಗ್ತಿದೆ. ಕಸ್ಟಮರ್ ಭಾಳ ಬರ್ತಾ ಇದ್ದಾರೆ. ಪ್ರತಿದಿನವೂ ಒಂದು 4-5 ಜನ ವಾಪಸ್ ಹೋಗ್ತಾ ಇದ್ದಾರೆ, ಅವ್ರಿಗೆ ಮಾಲ್ ಸಿಗ್ದಿರ ವಾಪಸ್ ಹೋಗ್ತಾ ಇದ್ದಾರೆ. ಪ್ರತಿದಿನ ಒಂದು 4-5 ಜನ ವಾಪಸ್ ಹೋಗ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಶೇರ್ ಮಾಡಿ, ಗೊತ್ತಿರೋಂಥ ರೈತರಿಗೆ ತಿಳಿಸ್ಕೊಡಿ. ಸೆಕೆಂಡ್ ಮಾಲು, ಫಸ್ಟ್ ಮಾಲು ಯಾವುದೇ ಇರಲಿ, ನೀವು ಎಷ್ಟೇ ಕಳಿಸಿದ್ರು ಮಾರ್ಕೊಡೋ ವ್ಯವಸ್ಥೆ ಮಾಡ್ತೀರಿ. ಚೆನ್ನಾಗಿ ಆಗ್ತಾಯಿದೆ. ದಯವಿಟ್ಟು ರೈತರೆಲ್ಲ ಸ್ವಲ್ಪ ಸಹಕಾರ ಕೊಟ್ಟು ಸೆಕೆಂಡ್ ಮಾಲು, ಫಸ್ಟ್ ಮಾಲು ಯಾವುದೇ ಆಗಲಿ ತೊಗೊಂಡು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಹಾಗೆಯೇ ನಮ್ಮ ಸ್ನೇಹಿತರು ಪಕ್ಕದೂರವರೇ ಆದಂಥ ಇವ್ರು ಬಂದಿದ್ದಾರೆ. ನಮ್ಮ ನಿನ್ನ ಹೆಸರೇ ಮರ್ತೋದು, ಏನನ್ನು ಮಾತಾಡಪ್ಪ, ಸಾಕಲ್ಲ.